Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮಲ್ಲಿ ನೋಡಿರ್ತೀರ, ಬಾಜಿ ಹೆಂಗೆ ಜಾಸ್ತಿ ಮಾಡೋದು ಏನು ಅಂತ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಿದ್ದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಏನಪ್ಪ ಅಕ್ಕಿ ಸೇಲ್ಗೆ ಅಂತ ಕೇಳಿದ್ದೀರ ಒಬ್ಬರು ಒಬ್ಬರು ಕೇಳಿದ್ರೆ ಏನಪ್ಪ ಒಬ್ಬರು ಕೇಳಿದ್ರೆ ಆಗಲ್ಲ, ಒಂದು ಸ್ವಲ್ಪ ಜನ ಕೇಳಿದ್ರೆ ನಾವು ವಿಡಿಯೋ ಮಾಡ್ಬೋದು. ಆಮೇಲೆ ಅವರಿಗೆ ಒಂದು ಒಬ್ಬರೇ ಒಬ್ರಿಗೆ ಮಾತ್ರ ವಿಡಿಯೋ ಮಾಡೋಕ್ಕಾಗಲ್ಲ. ಒಂದಿನ ಒಬ್ಬ ಯಾರಾರ ಮಾಡಿದ್ರೆ ನಾನು ಏನಪ್ಪ ವಿಡಿಯೋ ಹಾಕ್ತೀನಿ ಸೇಲ್ದ ಅಕ್ಕಿಗಳನ್ನ. ಈಗ ಬನ್ನಿ ಫ್ರೆಂಡ್ಸ್, ವಿಡಿಯೋ ಒಳಗೆ ಹೋಗೋಣ. ಏನಪ್ಪ ಬಾಜಿ ಬಾಜಿ ಅಂತ ಅಂದರೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಬಾಜಿ ಏನು ಅಂತ. ಈಗ ಬಿಗಿನರ್ಸ್ಗೆ ಬಾಜಿ ಅಂದರೆ ಪಲ್ಟಿ. ಏನಪ್ಪ ಈ ಶೋಕಿ, ಈ ಪಾರಿವಾಳ ಶೋಕಿಲಿ ಬಾಜಿ, ಗಿರ್ಗಿಟ್ಲೆ, ಇನ್ನು ಏನೇನೋ ಇದೆ ಹೆಸ್ರುಗಳು. ನನಗೆ ಗೊತ್ತಿರೋದು ಇವೆರಡೇ. ನಿಮಗೇನಾರ ಗೊತ್ತಿದ್ರೆ ನಿಮಗೇನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋದ, ಹಾಂ ಯಾ ಏನೇನಿದೆ ಅಂತ. ಈಗ ಬನ್ನಿ ಹಕ್ಕಿಗಳನ್ನೆಲ್ಲ ಆಚೆ ಬಿಡೋದ. ಬ್ಯಾಕ್ಗ್ರೌಂಡ್ ಸ್ವಲ್ಪ ಸೌಂಡ್ ಜಾಸ್ತಿ ಇದೆ, ಅಲ್ಲಿ ಮನೆ ಹೊಡೆದಾಕ್ತಿದ್ದಾರೆ, ಅದಕ್ಕೆ. ಬನ್ನಿ ಫ್ರೆಂಡ್ಸ್, ಈಗ ಹಕ್ಕಿಗಳನ್ನೆಲ್ಲ ಆಚೆ ಬಿಡೋದ. ನೋಡಿ, ಅವತ್ತು ನಾನು ಹೇಳ್ದಂಗೆ ಏನಪ್ಪ ಹೋದ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಈ ಈ ಅಕ್ಕಿ ಮೊಟ್ಟೆ ಇಕ್ಕುತ್ತೆ ಅಂತ. ಈ ಅಕ್ಕಿ ಇಕ್ಕಿಲ್ಲ, ಅದೇ ನೋಡಿ ಈ ಅಕ್ಕಿ ಈ ಅಕ್ಕಿ ಇಕ್ಕಿದೆ ನೋಡಿ. ನೋಡಿ ಈ ಅಕ್ಕಿ ಇಕ್ಕಿದೆ, ಅದೇ ಇನ್ನೂ ಇದು ಇಕ್ಕಿಲ್ಲ. ಇನ್ನೂ ಇದು ನಾನು ಹೇಳಿದ್ನಲ್ಲ ಒಂದು ಎರಡು ಮೂರು ದಿವಸ ಅಂತ ಇದು ಇಕ್ಬೋದು. ಈಗ ಬನ್ನಿ ಎಲ್ಲ ಅಕ್ಕಿನೂ ಆಚೆ ಕಡೆ ಬಿಟ್ಟು ಸಿಗ್ತೀನಿ ರೀ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ಇದು ಅದೇ ಮಕ್ಷಿ ಪಟ ಎದ್ದೆದೋಯ್ತೈತೆ ಅನ್ನಲ್ಲ. ನಿನ್ನೆ ಏನಪ್ಪ ಅಕ್ಕಿಗೆ ಇದು ರೆಕ್ಕೆ ಕಟ್ಟಿದ್ದು, ಅದೇ ಬಿಚ್ಚೆ ಹೋಗ್ಬಿಟ್ಟೈತೆ, ಲೂಸ್ ಆಗ್ಬಿಟ್ಟೈತೆ. ಲೂಸ್ ಏನಲ್ಲ, ಬಿಚ್ಚೆ ಹೋಗ್ಬಿಟ್ಟೈತೆ ಫುಲ್ಲು. ಇನ್ನೊಂದು ಸೈಡ್ ಲೂಸಲ್ಲೈತೆ ನೋಡೋದ ನೋಡಿ, ಹಿಂಗಿದೆ. ಏನಪ್ಪ ಅಕ್ಕಿಗಳು ಕಿತ್ತಾಡ್ತಿದ್ದು ಅಂತ ವಿಡಿಯೋ ಸ್ಟಾಪ್ ಮಾಡಿದೆ. ನಿಮಗೆ ಏನಪ್ಪ ಏನಂದಿದೆ, ಲವಂಗ ಮತ್ತು ಜೇನುತುಪ್ಪನ ನೆನೆಸಿ ಏನಪ್ಪ ಅಕ್ಕಿಗಳು ರಾಗಿ ಮತ್ತು ನೀರೆಲ್ಲ ಕೊಟ್ಟಾದ್ಮೇಲೆ ಲಾಸ್ಟಲ್ಲಿ ಏನಪ್ಪ ಒಂದೊಂದಾಗೆ ಏನಪ್ಪ ಅಕ್ಕಿಗೆ ಕೊಡಿ. ಎಷ್ಟು ಮೂರು ದಿವಸ ಹಂಗೆ ಕೊಟ್ಕೊಂಡು ಡೈಲಿ ಡೈಲಿ ಆರಿಸ್ತಾ ಇರಿ ಫ್ರೆಂಡ್ಸ್. ನೋಡೋದ ಅವಾಗ ಡೈಲಿ ಆರಿಸ್ತಿದ್ರೆ ಪಲ್ಟಿ ಏನಪ್ಪ ಬಾಜಿ ಮಾಡುತ್ತೆ. ಏನಪ್ಪ ಡೈಲಿ ಆರಿಸಿಲ್ಲ, ಒಂದು ದಿವಸ ಬಿಟ್ಟು ಎರಡು ದಿವಸ ಮೂರು ದಿವಸ ಹಂಗೆ ಗ್ಯಾಪ್ ಇಟ್ಕೊಂಡ್ಬಿಟ್ರೆ ಅಕ್ಕಿಗಳು ಏಟ್ ಹೊಡಿಯಲ್ಲ. ಏನಪ್ಪ ಬ್ಲಡ್ ಲೈನಲ್ಲಿ ಅಕ್ಕಿಗಳದ್ದು ಇದಿರಲ್ಲ ಅಂತ ಏನಪ್ಪ ಬಾಜಿ ಅನ್ನೋದಿಲ್ಲ ಅಂದರೆ ಹೊಡೆಯಲ್ಲ, ಎಷ್ಟೇ ಇದು ಮಾಡಿದ್ರು.
ಅದಕ್ಕೆ ಏನಪ್ಪ, ನೀಟಾಗಿ ಅದ್ರದ್ದು ಬ್ಲಡ್ ಲೈನ್ ಎಲ್ಲ ನೋಡ್ಕೊಳ್ಳಿ, ಆವಾಗ ಬಾಜಿ ಹೊಡೆಯುತ್ತೆ. ಆಮೇಲೆ ಸುಮ್ಮನೆ ರೇವಲ್ಗಳನ್ನೆಲ್ಲ ಹಾಕಿ ಇದು ಮಾಡ್ಬಿಟ್ಟು ಬಾಜಿ ಮಾಡ್ತಿಲ್ಲ ಅಂತ ಎಲ್ಲ ಅನ್ಬೇಡಿ. ಏನಪ್ಪ, ಈಗ ನೋಡಿ ಗಾಳಿ ಫುಲ್ಲು ಎಷ್ಟು ಜೋರಾಗಿ ಬೀಸ್ತಾ ಐತೆ, ನೋಡ್ತಿದ್ದೀರಾ ಎಲೆಗಳೆಲ್ಲ ಹೆಂಗೆ ಶೇಕ್ ಆಗ್ತಿದೆ. ಮತ್ತು ನಿಮಗೆ ವಿಡಿಯೋದಲ್ಲೇ ಬರ್ತಿರುತ್ತೆ ಸೌಂಡು. ಇಂಥ ಟೈಮಲ್ಲಿ ಏನಾರ ಹಕ್ಕಿಗಳನ್ನ ಬಿಟ್ಟರೆ ಅಷ್ಟೇ, ಹಕ್ಕಿಗಳು ಕಳ್ಕೊಬೇಕಾಗುತ್ತೆ. ನಾನು ಅದಕ್ಕೆ ನೋಡಿ ಎಲ್ಲ ಇಲ್ಲೇ ಬಿಟ್ಟಿದ್ದೀನಿ, ಯಾವುದು ಆರ್ಸೋಕೆ ಬಿಟ್ಟಿಲ್ಲ. ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಯಾರಿಗಾರ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಂದರೆ ಏನಪ್ಪ ಕಮೆಂಟ್ ಮಾಡಿ. Thank you for watching this video guys, bye.